ಫ್ಯಾನ್ಸ್ ಎಲ್ಲ ಮಾತಾಡಿದ್ರಲ್ಲ, ಅದರಲ್ಲಿ ನಾನು ಒಬ್ಬಳು. ಯಾಕೆಂದರೆ ಸಿನಿಮಾ ಅಷ್ಟು ಚೆನ್ನಾಗಿದೆ, ಆ, ನೋಡಿ ತುಂಬ ಖುಷಿ ಆಯಿತು. ಆ್ಯಕ್ಚುಲಿ ಆ್ಯಕ್ಷನ್ ಫಿಲಮ್ ಅಂದರೆ ನನಗೆ ಸ್ವಲ್ಪ ಭಯ, ಯಾಕೆಂದರೆ ನಾನು ಅಷ್ಟು ಆ್ಯಕ್ಷನ್ ಫಿಲಮ್ಸ್ ಅಷ್ಟು ನೋಡೋಕ್ಕೆ ಇಷ್ಟಪಡಲ್ಲ. ಬಟ್ ಇದನ್ನು ನೋಡಿಬಿಟ್ಟು ತುಂಬಾ ಖುಷಿ ಆಯಿತು. ನಮ್ಮಲ್ಲಿ ಇಂಥ ಒಳ್ಳೆ ಆ್ಯಕ್ಟ್ರ್ ಇದ್ದಾರೆ, and he's the probably the most good looking hero in the country ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಎಷ್ಟು ಸ್ಟೈಲು, ಎಷ್ಟು ಸ್ವ್ಯಾಗು, ಎಷ್ಟು ಚೆನ್ನಾಗಿ ನಿಭಾಯಿಸಿದ್ದಾರೆ ಆ ರೋಲ್ನ. ನಾವೆಲ್ಲ ಒಬ್ಬ ಹೀರೋನಲ್ಲಿ ಏನು ಇಷ್ಟಪಡ್ತೀವಿ ಅಂದರೆ ಭ್ರಷ್ಟಾಚಾರ, ಅನ್ಯಾಯ, ಒಂದು ಹೆಣ್ಮಗ್ಳಿಗೆ ತೊಂದರೆ ಆದರೆ ಅದನ್ನು ಹೇಗೆ ಅವನು ನಮ್ಮನ್ನೆಲ್ಲ ಕಾಪಾಡ್ತಾನೆ ಅನ್ನೋದನ್ನೇ ನಾವು ಒಬ್ಬ ಹೀರೋನಲ್ಲಿ ನೋಡೋಕ್ಕೆ ಇಷ್ಟಪಡೋದು. ಅದನ್ನು ಎಷ್ಟು ಕನ್ವಿನ್ಸಿಂಗಾಗಿ ಮಾಡಿದ್ದೀರಾ sir, hats off to you, amazing. ಇಲ್ಲಿ ಎಲ್ಲ ಹೆಣ್ಮಕ್ಳು, ಚಿಕ್ಕವರು ಎಲ್ಲರೂ ಬಂದು ಇಷ್ಟಪಡ್ತಾ ಇದ್ದಾರೆ ಅಂದರೆ ಸಿನಿಮಾ ಅಷ್ಟು ಅಚ್ಚುಕಟ್ಟಾಗಿ ಬಂದಿದೆ ಅಂತಲೇ ಅರ್ಥ. So thank thanks to everyone, V Creations, and I have to say that cinematography is top class and art direction also beautiful. Of course Mister Ajaneesh Loknath, ನಿಮ್ಮ ಮ್ಯೂಸಿಕ್ ಅಂತೂ ಕ್ಯಾಪ್ಟಿವೇಟಿಂಗ್, ಅದು ಒಂಥರ ಕಿವಿನಲ್ಲಿ ಹಾಗೆ ಇರುತ್ತೆ ನಾವು ಮನೆಗೆ ಹೋದ್ಮೇಲೂ. ಅಮೇಝಿಂಗ್ ಮೂವಿ ಆ್ಯಂಡ್ ಈ ವರ್ಷ ಇಷ್ಟು ಒಳ್ಳೆ ಸಿನಿಮಾ ಕೊಟ್ಟಂಥ ನಿಮ್ಮೆಲ್ಲರಿಗೂ and making me part of it, thank you very much and congratulations. May many more such movies come in Kannada. Fans ಎಲ್ಲ ಮಾತಾಡಿದ್ರಲ್ಲ, ಅದರಲ್ಲಿ ನಾನು ಒಬ್ಬಳು. ಯಾಕೆಂದರೆ ಸಿನಿಮಾ ಅಷ್ಟು ಚೆನ್ನಾಗಿದೆ, ಆ, ನೋಡಿ ತುಂಬ ಖುಷಿ ಆಯಿತು. ಆ್ಯಕ್ಚುಲಿ ಆ್ಯಕ್ಷನ್ ಫಿಲಮ್ ಅಂದರೆ ನನಗೆ ಸ್ವಲ್ಪ ಭಯ, ಯಾಕೆಂದರೆ ನಾನು ಅಷ್ಟು ಆ್ಯಕ್ಷನ್ ಫಿಲಮ್ಸ್ ಅಷ್ಟು ನೋಡೋಕ್ಕೆ ಇಷ್ಟಪಡಲ್ಲ. ಬಟ್ ಇದನ್ನು ನೋಡಿಬಿಟ್ಟು ತುಂಬಾ ಖುಷಿ ಆಯಿತು. ನಮ್ಮಲ್ಲಿ ಇಂಥ ಒಳ್ಳೆ ಆ್ಯಕ್ಟ್ರ್ ಇದ್ದಾರೆ and he's the probably the most good looking hero in the country ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಎಷ್ಟು ಸ್ಟೈಲು, ಎಷ್ಟು ಸ್ವ್ಯಾಗು, ಎಷ್ಟು ಚೆನ್ನಾಗಿ ನಿಭಾಯಿಸಿದ್ದಾರೆ ಆ ರೋಲ್ನ. ನಾವೆಲ್ಲ ಒಬ್ಬ ಹೀರೋನಲ್ಲಿ ಏನು ಇಷ್ಟಪಡ್ತೀವಿ ಅಂದರೆ ಭ್ರಷ್ಟಾಚಾರ, ಅನ್ಯಾಯ, ಒಂದು ಹೆಣ್ಮಗ್ಳಿಗೆ ತೊಂದರೆ ಆದರೆ ಅದನ್ನು ಹೇಗೆ ಅವನು ನಮ್ಮನ್ನೆಲ್ಲ ಕಾಪಾಡ್ತಾನೆ ಅನ್ನೋದನ್ನೇ ನಾವು ಒಬ್ಬ ಹೀರೋನಲ್ಲಿ ನೋಡೋಕ್ಕೆ ಇಷ್ಟಪಡೋದು. ಅದನ್ನು ಎಷ್ಟು ಕನ್ವಿನ್ಸಿಂಗಾಗಿ ಮಾಡಿದ್ದೀರಾ sir, hats off to you, amazing. ಇಲ್ಲಿ ಎಲ್ಲ ಹೆಣ್ಮಕ್ಳು, ಚಿಕ್ಕವರು ಎಲ್ಲರೂ ಬಂದು ಇಷ್ಟಪಡ್ತಾ ಇದ್ದಾರೆ ಅಂದರೆ ಸಿನಿಮಾ ಅಷ್ಟು ಅಚ್ಚುಕಟ್ಟಾಗಿ ಬಂದಿದೆ ಅಂತಲೇ ಅರ್ಥ. So thank thanks to everyone, V Creations, and I have to say that cinematography is top class and art direction also beautiful. Of course Mister Ajaneesh Loknath, ನಿಮ್ಮ ಮ್ಯೂಸಿಕ್ ಅಂತೂ ಕ್ಯಾಪ್ಟಿವೇಟಿಂಗ್, ಅದು ಒಂಥರ ಕಿವಿನಲ್ಲಿ ಹಾಗೆ ಇರುತ್ತೆ ನಾವು ಮನೆಗೆ ಹೋದ್ಮೇಲೂ. ಅಮೇಝಿಂಗ್ ಮೂವಿ ಆ್ಯಂಡ್ ಈ ವರ್ಷ ಇಷ್ಟು ಒಳ್ಳೆ ಸಿನಿಮಾ ಕೊಟ್ಟಂಥ ನಿಮ್ಮೆಲ್ಲರಿಗೂ and making me part of it, thank you very much and congratulations. May many more such movies come in Kannada.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.